ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Halli ruchiya sobagu ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸಂಜೆ ಟೀ ಜೊತೆಗೆ ಗರಿಗರಿಯಾಗಿರೋ ಹೋಟೆಲ್ ಸ್ಟೈಲಲ್ಲಿ ಆಗುವಂತಹ ಪಕೋಡ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ನಾವೊಂದು ಹೋಟೆಲಲ್ಲಿ ಅಥವಾ ಎಲ್ಲರೂ ಬೇಕ್ರಿಲಿ ಹೋದಾಗ ಈ ಥರ ಕರೆದ್ಬಿಟ್ಟು ಕರಿಬೇವು ಸೊಪ್ಪೆಲ್ಲ ಹಾಕಿ ಇಟ್ಟಿರ್ತಾರೆ. ನಮಗೆ ಬೇಕು ತಿನ್ನಬೇಕು ಅನಿಸುತ್ತೆ. ಅದೇ ರುಚಿಯಲ್ಲಿ ಮನೆಯಲ್ಲೂ ಕೂಡ ಮಾಡ್ಕೊಬೋದು. ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡಿದರೆ ಅದು ನಮಗೂ ಅದೇ ರುಚಿಯಲ್ಲೇ ಸಿಗುತ್ತೆ. ಬನ್ನಿ, ಇವಾಗ ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಈರುಳ್ಳಿ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿರೋದು, ಹಾಗೆ ಒಂದು ಚಮಚ ಖಾರದ ಪುಡಿ, ಒಂದು ಸ್ವಲ್ಪ ಶುಂಠಿನ ಜಜ್ಕೊಂಡಿದ್ದೀನಿ, ಹಾಗೆ ಒಂದು ಚಮಚ ಜೀರಿಗೆ, ಹಾಗೆ ಧನಿಯಾ ಕಾಳನ್ನು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ ಒಂದು ಚಮಚದಷ್ಟು, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಹಾಕಿದರೆ ರುಚಿಯಾಗುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ಈರುಳ್ಳಿ ನಾವು ಪಕೋಡಕ್ಕೆ ಉದ್ದಕ್ಕೆ ಕಡ್ಡಿ ಥರ ನಾವು ಕಟ್ ಮಾಡ್ಕೋಬೇಕು. ಆವಾಗ ಪಕೋಡ ತುಂಬ ಚೆನ್ನಾಗಿರುತ್ತೆ. ದಪ್ಪ ಕಟ್ ಮಾಡೋಕ್ಕೆ ಹೋಗಬಾರ್ದು, ಉದ್ದಕ್ಕಿರಬೇಕು ಮತ್ತು ಕಡ್ಡಿ ಥರ ಕಟ್ ಮಾಡಬೇಕು. ಈಗ ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿಗೆ ನಾನು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಎಷ್ಟೋ ಜನ ಪಕೋಡ ಬರಲ್ಲ, ಹೋಟೆಲ್ ಸ್ಟೈಲಲ್ಲಿ ಇರಲ್ಲ, ಗಟ್ಟಿ ಆಗುತ್ತೆ, ಮತ್ತು ಅಷ್ಟೊಂದು ರುಚಿಯಾಗಿರಲ್ಲ ಅಂತ ಎಷ್ಟೋ ಮನೆಗಳಲ್ಲಿ ಬರಲ್ಲ. ಹಾಗೆ ನಾನು ಕೂಡ ಈ ಟಿಪ್ಸ್ಗಳನ್ನು ಕಲಿತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಫಸ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದರಲ್ಲಿರೋ ನೀರಿನಂಶ, ಈರುಳ್ಳಿ ಮತ್ತು ಉಪ್ಪು ಮಿಕ್ಸ್ ಆಗಿ ನೀರಿನಂಶ ಎಲ್ಲ ಬಿಟ್ಕೋಬೇಕು. ಮತ್ತು ತಕ್ಷಣವೇ ನಾನು ಒಂದು ಎರಡರಿಂದ ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀರೆಲ್ಲ ಬಿಟ್ಕೊಳ್ಳುತ್ತೆ. ಹಿಂದೆನೇ ಈರುಳ್ಳಿಗೆ ಉಪ್ಪು ಹಾಕಿದರೆ ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಂತರ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ನಾವು ಕೈಯಿಂದ ಇದನ್ನು ಕಲ್ಸಕ್ಕೆ ಹೋಗ್ಬಾರ್ದು, ಜೋರಾಗಿ ಕಲಿಸ್ಬಾರ್ದು. ಸುಮ್ಮನೆ ಮೇಲೆ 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 ಮಾಡಬೇಕು. ಮೇಲೆ ಮೇಲೆ ಚೆನ್ನಾಗಿ ಮಾಡಿದ ತಕ್ಷಣ ನಮಗೆ ಕಡಲೆ ಹಿಟ್ಟನ್ನು ನೋಡ್ಕೋಬೇಕು. ಯಾಕಂದರೆ ಇಲ್ಲಿ ಈರುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು, ಕಡಲೆ ಹಿಟ್ಟು ಪ್ರಮಾಣ ಕಡಿಮೆ ಇರಬೇಕು. ಹಾಗಾಗಿ ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ನೋಡ್ಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಇದನ್ನು ಕೂಡ ಕೈಯಲ್ಲಿ ಚೆನ್ನಾಗಿ ಕಿವುಚಕ್ಕೆ ಹೋಗಬಾರ್ದು, ಈರುಳ್ಳಿ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಮೇಲೆ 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 ನಾವು ಈ ಥರ ಹಿಂಗೆ ಕೈ ಆಡಿಸ್ಬೇಕು. ನೋಡಿ, ಇವಾಗ ಮಸಾಲ ಹಾಕ್ಕೊಂಡು ಬರೋಣ. ನಾನಿಲ್ಲಿ ಒಂದು ಚಮಚದಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ.
ಹಾಗೆ ಒಂದು ಸ್ವಲ್ಪ ಶುಂಠಿನ ಜಜ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಒಂದು ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಕಾಳಿರುತ್ತಲ್ಲ, ಅದನ್ನು ಸ್ವಲ್ಪ ತೊಗೊಂಡು ಸ್ವಲ್ಪ ಹಾಗೆ ಎರಡು ಹೋಳಾಗೋ ಥರ ಜಜ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಪುದೀನ ಹಾಕೋದ್ರಿಂದ ರುಚಿ ಚೆನ್ನಾಗಿ ಕೊಡುತ್ತೆ. ನಾನು ಒತ್ತಿ ಒತ್ತಿ ಕಲಿಸ್ತಾ ಇಲ್ಲ, ಮೇಲೆ ಮೇಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲವನ್ನು ಹಾಕಿ. ನೋಡಿ, ಕಡಲೆ ಹಿಟ್ಟು ಬೇಕಿದ್ದರೆ ನೋಡ್ಕೊಂಡು ನೋಡಿಕೊಂಡು ನಾವು ಹಾಕೋಬೇಕು. ಜಾಸ್ತಿ ಕಡಲೆ ಹಿಟ್ಟಿದ್ರೂ ಚೆನ್ನಾಗಿರಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ನೋಡಿಕೊಂಡು ನಾವು ಹಾಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂಟಾಗಿದೆ, ಹಾಗಾಗಿ ಇನ್ನೊಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿ ಮತ್ತೆ ನಾನು ಕಲಿಸ್ಕೊತೀನಿ. ಇದೇ ಥರ ನೋಡ್ಕೊಂಡು ನೋಡಿಕೊಂಡು ಕಲಸಿ ನಾವು ಪಕ್ಕದಲ್ಲಿ ಇಟ್ಕೋಬೇಕು. ಈ ಪಕೋಡ ಹಿಟ್ಟು ಕಲಸೋದಕ್ಕಿಂತ ಮುಂಚೆನೇ ಎಣ್ಣೆ ಇಟ್ಕೊಂಡಿರಬೇಕು, ಯಾಕಂದರೆ ಇದನ್ನು ಜಾಸ್ತಿ ಹೊತ್ತು ನೆನೆಸಿಡಬಾರ್ದು. ನೋಡಿ, ಎಣ್ಣೆ ಕಾದಿದೆ. ಎಣ್ಣೆನೂ ಕೂಡ ಒಂದು ಚಮಚದಷ್ಟು ನಾನು ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ಇನ್ನೂ ಚೆನ್ನ ಇನ್ನೂ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಒಂದೆರಡು ಸ್ಪೂನಿನಷ್ಟು ನೀರು ಹಾಕ್ಕೊಬೋದು. ಹಾಕ್ಕೊಂಡು ನಾವು ಹದವಾಗಿ ಇದನ್ನು ಕಲಸಿ ಹಾಗೆ ಹಿಂದಿಂದನೇ ಮಾಡಬೇಕು, ಕಲಸಿ ಇಡಬಾರ್ದು. ಕಲಸಿಟ್ರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಹದವಾಗಿ ಬಂದಿದೆ. ಬನ್ನಿ ಇವಾಗ ಕರಿಯೋಣ. ಬಾಣಲೆಗೆ ಹಾಕೋ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ ನೋಡಿ, ಹಾಕಿದ್ದೀನಿ ಇವಾಗ. ನೋಡಿ, ಕೆಂಪು ಕಲರ್ ಬಂದಿದೆ. ಈ ಥರ ಕಲರಿಗೆ ಬರಬೇಕು. ನಾವು ಇದನ್ನು ಎಣ್ಣೆಗೆ ಬಿಡುವಾಗ ನಾವು ಹಾಗೆ ಶೇಪೇ ಬರಬೇಕಾಗಿಲ್ಲ, ಹಾಗೆ ಒಂದು ಸ್ವಲ್ಪ ಹಿಂಗೆ ಇಟ್ಟು ಉದ್ ಉದುರಿಸಿದ್ರೆ ಸಾಕು, ಈ ತ ಇದೇ ಥರ ಬರುತ್ತೆ. ನೋಡಿ, ಇವಾಗ ನಮ್ಮ ಹೋಟೆಲ್ ರುಚಿಯಲ್ಲಿ ಗರಿಗರಿಯಾದ ಟೀ ಟೈಮಿಗೆ ನಾವು ಮಾಡ್ಕೊಳ್ಬಹುದಾದಂಥ ತುಂಬ ಸುಲಭವಾಗಿ ಮಾಡ್ಬೋದಾದಂಥ ಪಕೋಡ ರೆಡಿಯಾಗಿದೆ. ನೋಡಿ, ಇದೇ ಥರ ಕರಿಬೇವು ಸೊಪ್ಪನ್ನು ಸ್ವಲ್ಪ ಮೇಲೆ ಹಾಕಿ ಅದನ್ನು ಎಣ್ಣೆಲಿ ಕೈ ಕರೆದ್ಬಿಟ್ಟು ಹಾಕಿದರೆ ಸೇಮ್ ಹೋಟೆಲ್ ರುಚಿ, ಹೋಟೆಲಲ್ಲಿ ಯಾವ ಥರ ಇಡ್ತಾರೆ ಅದೇ ಥರದಲ್ಲಿ ನಮಗೆ ಕಾಣುತ್ತೆ. ಇದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ನೀರು ಹಾಕಬಾರ್ದು. ಕಲಸುವಾಗ, ಹಿಟ್ಟು ಕಲಸುವಾಗ ಕರೆಕ್ಟಾಗಿ ನಾವು ಸೇಮ್ ನಾನು ತೋರಿಸಿದ ಹಾಗೆ ನೀವು ಕಲಸಿ ಮಾಡಿಕೊಂಡ್ರೆ ಇದೇ ಥರ ಪಕೋಡ ನೀವು ಮನೆಯಲ್ಲಿ ಮಾಡಿ ತಿನ್ಬೋದು. ಇವತ್ತಿನ ಒಂದು ಪಕೋಡ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಹಳ್ಳಿ ರುಚಿಯ ಸೊಬಗು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.